ಗಮನಕ್ಕೆ ತರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ನಾಯಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವುದರ ಹಿನ್ನೆಲೆಯಲ್ಲಿ ಇವತ್ತು ನಾನು ನಿಂತ್ಕೊಂಡು ಇಲ್ಲಿ ಮಾತಾಡೋದಕ್ಕೆ, ತಮಗೆ ಒಂದಷ್ಟು ವಿಚಾರಗಳನ್ನು ತಿಳಿಸೋದಕ್ಕೋಸ್ಕರ ನಾನು ಇವತ್ತು ತಮ್ಮ ಮುಂದಿದ್ದೇನೆ.
ಪ್ರಧಾನ ಕಾರ್ಯದರ್ಶಿ ಮುರಳಿಯವರು ಕಾರ್ಯಕರ್ತರೇ ಪಕ್ಷದ ಆಧಾರ ಸ್ತಂಭರು ಎಂದು ಹೇಳಿದರು. ನಾಯಕರು ಕಾರ್ಯಕರ್ತರಿಂದಲೇ ಹುಟ್ಟುತ್ತಾರೆ. ಅವರನ್ನ ಪಕ್ಷಕ್ಕೆ ತಳ್ಳುವ ಮನೋಭಾವದಿಂದ ಪಕ್ಷ ಬೆಳೆಯದು ಎಂದು ಎಚ್ಚರಿಸಿದರು. ನಮ್ಮ ಪಕ್ಷದಲ್ಲಿ ವ್ಯಕ್ತಿ ಪೂಜೆ ನಡೆಸುವುದಿಲ್ಲ. ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಎಂಬ ಭಾವನೆ ಎಲ್ಲರಲ್ಲಿರಬೇಕು. ನಾನೇ, ನನ್ನಿಂದಾನೇ ಈ ಪಕ್ಷ ಅನ್ನೋ ಭಾವನೆಯನ್ನ ಬಿಡಬೇಕು. ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿದವರು ಉದ್ಧಾರವಾಗಿರುವ ಉದಾಹರಣೆ ಎಲ್ಲೂ ಇಲ್ಲ. ನಿಮ್ಮನ್ನ 2008ರಲ್ಲಿ ರಾಜ್ಯ ನಾಯಕರಿಗೆ ಪರಿಚಯಿಸಿ ಪಾರ್ಟಿಗೆ ಸ್ವಾಗತಿಸಿದವರು ನಾವು. ಇವತ್ತು ನೀವು ನಮ್ಮನ್ನ ಕಡೆಗಣಿಸುತ್ತಿರುವುದು ಒಳ್ಳೆಯದಲ್ಲ ಎಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಬಿಜೆಪಿ ಬಿ ಟೀಮ್ ಅನ್ನ ಕಟ್ತೇನೆ, ನನಗೆ ಕೊಡ್ತೇನೆ. ಇದು ನನಗೆ ಬಹಳ ಆಘಾತವನ್ನ ತಂದಿರುವಂತಹದ್ದು. ಪಕ್ಷ ಒಡೆಯುವಂತ ಕೆಲಸವನ್ನ ಪಕ್ಷ ನಾವು ಬೇರ್ಪಡಿಸ್ತೀವಿ, ಇಬ್ಬಾಗ ಮಾಡ್ತೀವಿ, ಇದು ಯಾರಿಗೂ ಶೋಭೆ ತರುವಂತ ಮಾತುಗಳು ಅಲ್ಲ. ಅಧಿಕಾರವನ್ನು ನೀವೇ ಇಟ್ಕೋಬೇಕು, ಚುನಾವಣೆಯನ್ನು ನಾನೇ ಮಾಡಬೇಕು, ನಿಮ್ಮ ನೇತೃತ್ವದಲ್ಲೇ ಮಾಡಬೇಕು, ಈ ತರದ ಮಾತುಗಳು ಮಾತಾಡಬೇಕು. ಮಾತಾಡುವಂತ ವ್ಯಕ್ತಿಗಳು ಈ ಮಾತುಗಳನ್ನ ಮಾತಾಡಬಾರದು. ನಿಮ್ಮ ಹಿಂಬಾಲಕರು ಮತ್ತೊಂದು ಮಗದೊಂದು, ಇದಕ್ಕೆ ಮೊದಲು ಕಡಿವಾಣ ಹಾಕಿ. ಯಾರೇ ಆಚೆ ಹೋಗ್ಬೇಕು ಅಥವಾ ಮತ್ತೊಬ್ಬರು ಇನ್ನೊಂದು ಮಾಡಬೇಕು, ಇಲ್ಲಿರುವಂತ ಕಾರ್ಯಕರ್ತರಿಗೆ ಯಾರು ಆ ತರದ ಮನೋಭಾವ ಆಗಿರ್ಬೋದು, ಮನೋಧರ್ಮ ಆಗಲಿ ಯಾರಿಗೂ ಇಲ್ಲ. ಇನ್ನೂ ಒಂದು ಕರೆಯನ್ನ ಕೊಡ್ತೇನೆ, ಯಾರಾದರೂ ನಿಮ್ಮ ಹಿಂದೆ ಇದ್ದು ಇದೇ ತರ ಮಾಡಬೇಕು ಅಂತ ಹೋದ್ರು ಸಹ ಪಕ್ಷದಲ್ಲಿ ಎರಡು ಶಾಪ ಇದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ. ಪಕ್ಷದ ಒಳಗೆ ಬಂದವರು ಹೊರಗೆ ಹೋಗಿ ನಾನೇನೋ ಮಾಡ್ತೀನಿ ಅಂತವರು ಯಾರು ಉದ್ಧಾರ ಆಗಿಲ್ಲ. ಯಾರಾದ್ರೂ ಆಗಿದಾರ? ಎಂತೆಂತ ಶಕ್ತಿ ಇರುವಂತ ವ್ಯಕ್ತಿಗಳು ಪಕ್ಷವನ್ನ ಬಿಟ್ಟು ಆಚೆ ಹೋದ್ರೆ ಯಾರೂ ಉದ್ಧಾರ ಆಗಿಲ್ಲ. ಅದು ಒಂದು ಶಾಪ ಪಾರ್ಟಿ, ಗೊತ್ತಿರಲಿ. ನೀವೆಷ್ಟು ಉದ್ಧಾರ ಆಗ್ತೀರೋ ಅಷ್ಟು ರಾಜಕೀಯವಾಗಿ ಕಳೆದು ಹೋಗ್ತೀರಾ. ಆ ಹಿನ್ನೆಲೆಯಲ್ಲಿ ಯಾವುದೇ ಮುಖಂಡರು ನಾನು, ನನ್ನಿಂದ, ನಾನಿದ್ರೆ ಮಾತ್ರ ಈ ತರದ ಪದಗಳನ್ನ ಬಿಟ್ಟು ನಾವೆಲ್ಲ ನನ್ನ ಹಿಂದೆ ಬನ್ನಿ, ನಿಮ್ ಹಿಂದೆ ಬರೋದಕ್ಕೆಲ್ಲ ನಾನಿರೋದು, ನಿಮ್ಮ ಜೊತೆಗೆ ಬನ್ನಿ ಅನ್ನಿ, ಜೊತೆಗೆ ಇರ್ತೀವಿ. ಇದು ಭಾರತೀಯ ಜನತಾ ಪಾರ್ಟಿ. 2018ರಲ್ಲಿ ನಿಮ್ಮ ಗೊಂದಲದಿಂದಾಗೆ ಪಾರ್ಟಿ ಇಬ್ಬಾಗ ಆಯಿತು. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇಲ್ಲ ಅಂದ್ರೆ ಯಾವುದೇ ವ್ಯಕ್ತಿಗೆ ನಾವು ಕೊಟ್ಟಿದ್ರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವು ಅಧಿಕಾರವನ್ನು ಪಡಿತಾ ಇದ್ವಿ, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಇಲ್ಲಿ ಗೆದ್ದೆ ಗೆಲ್ತಾ ಇದ್ದ. ನಿಮ್ಮ ಇಬ್ಬರು ಲೀಡರ್ಗಳಿಂದ ಮಂಡತನದಿಂದಾಗಿ ಇಷ್ಟು ಜನ ಕಾರ್ಯಕರ್ತರಿಗೆ ಅನ್ಯಾಯವಾಗಿದೆ ಅಂತ ನಾನು ಈ ವೇದಿಕೆಯಿಂದ ಹೇಳ್ತೇನೆ. ಪಕ್ಷಕ್ಕೂ ಅನ್ಯಾಯವಾಗಿದೆ ನಿಮ್ಮಗಳಿಂದ, ಕಾರ್ಯಕರ್ತರಿಗೂ ಅನ್ಯಾಯ ಆಗಿದೆ. ಈ ಆತ್ಮಾವಲೋಕನವನ್ನ ನೀವು ಮಾಡಿಕೊಳ್ಬೇಕಾಗಿದೆ. ನೀವು ಅದನ್ನ ಯಾಕೆ ಮಾಡ್ಕೊತಾ ಇಲ್ಲ? ನಿಮ್ಮ ಜೊತೆಗೆ ಅಷ್ಟು ಜನ ನಾನು ಕರ್ಕೊಂಡ್ ಬಂದಿದ್ದು ಲೀಡರ್ಗಳು, ನಾನು ಕರ್ಕೊಂಡ್ ಬಂದಿದ್ದು ಕಾರ್ಯಕರ್ತರು ಅಂದ್ರಲ್ಲ, ನಿಮ್ಮನ್ನ ಯಾಕೆ ಬಿಟ್ಟು ಆಚೆ ಹೋದ್ರು ಅನ್ನೋದಕ್ಕೆ, ಪ್ರತಿಯೊಬ್ಬ ವ್ಯಕ್ತಿ ಯಾಕೆ ಹೋಗಿದ್ದಾರೆ ಅನ್ನೋದಕ್ಕೆ ಉತ್ತರವನ್ನ ನೀವೇ ಕೊಡಬೇಕಾಗಿದೆ ಯಾಕೆ ಅಂತ. ನಾಯಕರು ನನ್ನಿಂದ ಆಯ್ತು, ನಾನೇ ಪಾರ್ಟಿ ಅನ್ನುವಂಥದ್ದು ಯಾರೂ ಮಾತಾಡಿಲ್ಲ ನನ್ನ ಹಿರಿಯರು. ಇವತ್ತು ಕೆಲವು ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೆ, ಕೆಲವು ಹಿಂಬಾಲಕರು ಮಾತಾಡ್ತಾರೆ, ಇವರಿದ್ರೆ ಮಾತ್ರ ಪಾರ್ಟಿ, ಇಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಗೌರಿಬಿದನೂರಿನಲ್ಲಿ ಜೀವಂತವಾಗಿರೋದಿಲ್ಲ, ಪಕ್ಷ ಅಲ್ವೇ ಅಲ್ಲ ಅಂತ ಮಾತಾಡ್ತಾರೆ. ಕಾರ್ಯಕರ್ತ ಬಂಧುಗಳೇ, 1986ರಿಂದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ನಾನು ದುಡಿತಾ ಇರುವಂತಹದ್ದು. ಪಕ್ಷದ ಪೋಸ್ಟರ್ಗೆ ಗಮ್ಮನ್ನ ಬರೆದು ಗೋಡೆಗಳಿಗೆ ಅಂಟಿಸೋದ್ರಿಂದ ಪ್ರಾರಂಭ ಮಾಡಿದ್ದು ನನ್ನ ಜೀವನ ಭಾರತೀಯ ಜನತಾ ಪಾರ್ಟಿಯಲ್ಲಿ. ನಮ್ಮ ಹಿರಿಯರು ನಾವು ಸೇರ್ಕೊಂಡು ಇವರು ಏನು ಹೆಣ ಕಟ್ತಾರೆ ಅಥವಾ ಇವರು ಹೆಣವನ್ನು ಹೊರೆಯೋದಕ್ಕೋಸ್ಕರ ಪಾರ್ಟಿ ಅಂತ ಮಾತಾಡ್ತಾರೆ, ಅದೇ ಬೊಂಬುಗಳಿಂದ ಮಾಡಿರುವಂತ ಏಣಿಯನ್ನ ಇಟ್ಕೊಂಡು ಊರಲ್ಲಿ ಗಲ್ಲಿಗಲ್ಲಿಯಲ್ಲಿ ನಾವು ಓಡಾಡಿ ಸ್ಟೆನ್ಸಿಲ್ಗಳನ್ನ ಭಾರತೀಯ ಜನತಾ ಪಾರ್ಟಿಯ ಕಮಲವನ್ನ ಗೋಡೆ ಗೋಡೆಗೂ ಬರೆದು ನಾವು ಬಿಜೆಪಿ ಅನ್ನುವಂಥ ಸಿಂಬಲ್ ಅನ್ನ ಮತ್ತು ಬಿಜೆಪಿ ಅನ್ನುವಂಥ ಕನ್ನಡದ ಅಕ್ಷರಗಳನ್ನ ಬರೆದು ಜನಕ್ಕೆ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಏನು ಅಂತ ತೋರ್ಕೊಟ್ಟಿರುವಂತ ಸದೃಢ ಕಾರ್ಯಕರ್ತರು ನಾವು ಅನ್ನೋದನ್ನ ಗಮನ ಇಟ್ಕೊಂಡು ಒಂದು ವೇದಿಕೆಯಿಂದ ಕಾರ್ಯಕರ್ತರಿಗೆ ಮಾತಾಡಬೇಕು ಅಂದ್ರೆ ನಮ್ಮ ನಡವಳಿಕೆ ಹೇಗಿರಬೇಕು, ನಾನು ಹೇಗಿರಬೇಕು, ನನಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. 2 ಬಾರಿ ನಾನು ಜಿಲ್ಲಾ ಅಧ್ಯಕ್ಷನಾಗಿದ್ದೆ, ನನ್ನ ಜವಾಬ್ದಾರಿ ಏನು? ಒಬ್ಬ ಹಿರಿಯನಾಗಿ ಈ ಪಕ್ಷದ 2 ಬಾರಿ MLA ticket ಅನ್ನ ಕೊಟ್ಟಿರುವಂತಹವರು, 2 ಬಾರಿ ಜಿಲ್ಲಾ ಅಧ್ಯಕ್ಷರ ಸ್ಥಾನವನ್ನ ಕೊಟ್ಟಿರುವಂತಹದ್ದು, ವಿವಿಧ ಹುದ್ದೆಗಳನ್ನ ಪಕ್ಷವನ್ನ ಕೊಟ್ಟಿರುವಂತಹ ಒಬ್ಬ ಹಿರಿಯರು ಪಕ್ಷವನ್ನ ಬೈಯುವಂತಹದ್ದಾಗ್ಲಿ, ಕಾರ್ಯಕರ್ತರನ್ನು ಅವಹೇಳನವನ್ನ ಮಾಡುವಂತಹದ್ದಾಗ್ಲಿ, ಎಷ್ಟು ನಾವು ನ್ಯಾಯ ಹೇಳಿ ನೀವೇ ಕಾರ್ಯಕರ್ತರು? ಒಂದು ಪಕ್ಷ ಬೆಳಿಬೇಕು ಅಂದ್ರೆ ಕಾರ್ಯಕರ್ತನಿಂದ ಅಷ್ಟೇ ಸಾಧ್ಯ. ಯಾವುದೇ ನಾಯಕ ನಾನು ನಾಯಕ, ನಂದು ನಾಯಕತ್ವ ಅಂತ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಕಾರ್ಯಕರ್ತರು ಸೇರ್ಕೊಂಡು ನಿಮ್ಮನ್ನ ನಾಯಕ ಮಾಡುವಂತಹದ್ದು. ಯಾರು ನಾಯಕ ಉದ್ಭವ ಆಗೋದಿಲ್ಲ, ಎಲ್ಲಿಂದನೂ ಉದ್ಭವ ನಾಯಕ ಆಗೋದಿಲ್ಲ. ಕಾರ್ಯಕರ್ತರು ಸೇರ್ಕೊಂಡು ನಾಯಕರನ್ನ ಮಾಡ್ತಾರೆ. ಈ ಕಾರ್ಯಕರ್ತರು ಇಲ್ಲದೆ ಇದ್ರೆ ನೀವು ಶೂನ್ಯ, ಸೊನ್ನೆ. ಕೆಲವು ನಿಮ್ಮ ಹಿಂಬಾಲಕರು ಮಾಡ್ತಿರುವಂತ ಪಿತೂರಿಯಿಂದಾಗಿ ನಿಮ್ಮ ಹಿಂದೆ ಕೂತ್ಕೊಂಡು ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿ ನಿಮ್ಮ ವ್ಯಕ್ತಿತ್ವವನ್ನ ಹಾಳು ಮಾಡೋದಕ್ಕೆ ಇರುವಂತ ಕೆಲವು ವ್ಯಕ್ತಿಗಳನ್ನ, ಅವರ ಮಾತುಗಳನ್ನ ಕೇಳಿಕೊಂಡು ನೀವಿವತ್ತು ವೇದಿಕೆ ಮೇಲೆ ಏನಂದ್ರದೆ ಎಲ್ಲ ನಿಮ್ಮ ಶಿಷ್ಯಂದ್ರು ಮತ್ತು ನಿಮ್ಮ ಅನುಯಾಯಿಗಳು ಮಾತಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸೂಕ್ತ ಅನ್ನುವಂಥದ್ದು ಹೇಳಬೇಕು. 2008ರಲ್ಲಿ ತಮಗೆ ರಾಜಕೀಯದ ಅಸ್ಥಿರ ಕಾಣ್ತಿದ್ದಾಗ ನಾವು ನಿಮ್ಮ ಮನೆಗೆ ಬಂದು ಕರೆದೆ, ತಮ್ಮನ್ನ ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ಪರಿಚಯ ಮಾಡಬೇಕು, ನಾನಾಗಿರ್ಬೋದು, ನಮ್ಮ ರಮೇಶ್ ರಾವ್ ಆಗಿರ್ಬೋದು, ನಮ್ಮ ಹಿರಿಯ ಸುಮಾರಷ್ಟು ಕಾರ್ಯಕರ್ತರು ತಮ್ಮ ಜೊತೆಗೆ ನಿಂತೀವಿ. ಬನ್ನಿ, ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟೋಣ ಅಂತ ಹೇಳಿ ತಮ್ಮನ್ನ ಕರ್ಕೊಂಡು ಬಂದ್ವಿ. ಸುಮಾರು ಜನ ನಮಗೆ ವಿರೋಧ ಮಾಡಿದ್ರು. ಆ ವಿರೋಧವನ್ನು ಲೆಕ್ಕಿಸದೆ ತಮ್ಮನ್ನ ಕರ್ಕೊಂಡು ಬಂದು ಬೆಂಗಳೂರಿನಲ್ಲಿ ಎಲ್ಲ ಮುಖಂಡರಿಗೆ ಪರಿಚಯ ಮಾಡಿಕೊಂಡು ನಾವು ಬಂದ್ವಿ. ನಿಮ್ಮ ಜೊತೆಗೂ ಹಲವಾರು ಮುಖಂಡರು, ಕಾರ್ಯಕರ್ತರು ಪಕ್ಷಕ್ಕೆ ಬಂದರು. ನಾವೆಲ್ಲ ಒಟ್ಟಿಗೆ ಸೇರಿ ಇದೇ ರೀತಿಯಾಗಿ ಜನ ಸೇರಿದಾಗ, ದೊಡ್ಡ ಸಭೆ ಮಾಡಿದಾಗ ಬಹಳ ಸಂತೋಷ ಪಟ್ಟಂತವ್ರು ನಾವು. ಯಾಕೆಂದ್ರೆ ಬೆರಳೆಣಿಕೆಯಷ್ಟು ಜನ ನಾವೇನಿದ್ವಿ ಅಷ್ಟೇ ಜನ ಪಕ್ಷವನ್ನ ಕಟ್ಕೊಂಡು ಜೀವಂತವಾಗಿ ಪಕ್ಷವನ್ನ ಇಲ್ಲಿ ಉಳಿಸ್ಕೊಂಡು ಬಂದಂತದ್ದು. ಭಾರತೀಯ ಜನತಾ ಪಾರ್ಟಿಯ ಬಾವುಟವನ್ನ ಹಾರಿಸಿಕೊಂಡು ಬಂದಿದ್ವಿ. ಆ ಬಾವುಟವನ್ನ ನೀವು ಮುಖಂಡರಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆ ಬಾವುಟವನ್ನ ತಮ್ಮ ಕೈಗೂ ಕೊಟ್ವಿ. ಭಾರತೀಯ ಜನತಾ ಪಾರ್ಟಿ ತಮಗೆ 4 ಬಾರಿ, ಯಾಕೆಂದ್ರೆ 4 ಚುನಾವಣೆಗಳು ನಡೆದಿದೆ, ತಮ್ಮ ನೇತೃತ್ವದಲ್ಲಿ ಚುನಾವಣೆ ನಡೆದಿರುವಂತಹದ್ದು. ನಾವ್ಯಾರು ಚುನಾವಣೆಯನ್ನ ನಡೆಸಲಿಲ್ಲ. 2 ಬಾರಿ ತಾವು ಚುನಾವಣೆಗೆ ನಿಂತ್ರಿ, ಪಕ್ಷ ಟಿಕೆಟ್ ಕೊಡ್ತು.
ಗೆಲ್ಲಬೇಕಾಗಿತ್ತು, ನಾವು ನಿಮ್ಗೆಲ್ಲ ಶ್ರಮ ಪಟ್ಟಿವಿ, ಯಾಕೆ ಗೆಲ್ಲಲಿಲ್ಲ? ಇನ್ನೆರಡು ಬಾರಿ ಬೇರೆ ಬೇರೆ ಅಭ್ಯರ್ಥಿಗಳಿಗೆ ಕೊಟ್ಟರು, ಗೆಲ್ಲಿಸಬಹುದಾಗಿತ್ತು. ಕೇವಲ ನನ್ನ ಶಕ್ತಿ ಅಂದಿದ್ರೆ ಯಾಕೆ ಗೆಲ್ಲಕ್ಕಾಗಲಿಲ್ಲ? ಉತ್ತರ ಕೊಡಬೇಕಲ್ವಾ ನೀವು? ಕೇವಲ ಅಧಿಕಾರ, ಕೇವಲ ಸಂಘಟನೆ, ಸಂಘಟನೆಯ ಕಾರ್ಯಕರ್ತರು ಪದಾಧಿಕಾರಿಗಳು ತಮ್ಮ ಕೆಲಸವನ್ನ ಏನು ಮಾಡಬೇಕು, ಪಕ್ಷದ ಚೌಕಟ್ಟಿನಲ್ಲಿ ತಮ್ಮ ಕೆಲಸವನ್ನ ತಾವು ಮಾಡ್ತಾರೆ. ಆದರೆ ಪಕ್ಷದ ಸಂಘಟನೆಯಲ್ಲೂ ತಮ್ಮನ್ನೇ ತೊಡಗಿಸಿಕೊಂಡು ಚುನಾವಣೆಗಳು ತಮ್ಮ ನೇತೃತ್ವದಲ್ಲಿ ನಡೆಸಿದಾಗ ಸುಮಾರು 18 ವರ್ಷಗಳ ಕಾಲ ತಮಗೆ ಪಕ್ಷ ಕಟ್ಟೋದಕ್ಕೆ ಕಾಲಾವಕಾಶವನ್ನ ಕೊಟ್ಟಿದೆ. ಪಕ್ಷ ಕಟ್ಟಬಾರ್ದು ಅಂತ ನಿಮ್ಗೆ ಯಾರಿಗಾದ್ರೂ ಅಡ್ಡಿ ಕೂತವರು ಇದ್ದಾರಾ? ಯಾಕೆ ತಾವು ಗೆಲ್ಲಿಲ್ಲ, ಬೇರೆಯವ್ರನ್ನೂ ಗೆಲ್ಲಿಸ್ಲಿಲ್ಲ, ಬರೀ ನಂದೇ ಶಕ್ತಿ ಅಂತ ಆಗಿದ್ರೆ ಇದಕ್ಕೆ ಉತ್ತರ ಕೊಡಬೇಕಲ್ವಾ ನೀವು? ಈ ಸಮಾಜವನ್ನ ಬದಲಾವಣೆ ಮಾಡಬೇಕು, ಪಾರ್ಟಿಯನ್ನ ಕಟ್ಟಬೇಕು, ಚುನಾವಣೆಯನ್ನ ಗೆಲ್ಲಬೇಕು ಅಂದ್ರೆ ಸ್ವಾಮಿ ಯಾರ ಒಬ್ಬ ವ್ಯಕ್ತಿಯಿಂದ ಸಾಧ್ಯವಿಲ್ಲ. ಇದನ್ನ ನಾವು ಅಂಡರ್ಲೈನ್ ಮಾಡ್ಕೋಬೇಕು. ನಾನು ಅನ್ನೋದು ಮೊದಲು ಬಿಟ್ಟು ಬಿಡಬೇಕು. ನಿಮ್ಮ ಅನುಯಾಯಿಗಳು, ನಿಮ್ಮ ಹಿಂಬಾಲಕರು ಮಾತಾಡ್ತಾರಲ್ಲ, ಇವರಿಲ್ಲದೆ ಇದ್ರೆ ಪಕ್ಷವೇ ಗೌರಿಬಿದನೂರಿಲ್ಲ. ಗೌರಿಬಿದನೂರಿನಲ್ಲಿ ಹಾಗಾದ್ರೆ ಇಲ್ಲಿರೋ ಕಾರ್ಯಕರ್ತರು ಯಾರು ಅಂತ ಪ್ರಶ್ನೆಯನ್ನ ನಾವು ಮಾಡಬೇಕಾಗ್ತದೆ. ಭಾರತೀಯ ಜನತಾ ಪಾರ್ಟಿ ಮೇಲೆ ಅಭಿಮಾನ ಇರುವಂತಹವರು, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಪ್ರೀತಿ ಇರುವಂತಹವರು, ನರೇಂದ್ರ ಮೋದಿ ಅವರ ಬಗ್ಗೆ ವಿಶ್ವಾಸ ಇರುವಂತಹವರು, ಈ ಪಕ್ಷದಲ್ಲಿ ಇಷ್ಟು ಜನ ಕಾರ್ಯಕರ್ತರು ಈ ನಮ್ಮ ಕ್ಷೇತ್ರದಲ್ಲಿ ಅಧಿಕಾರಕ್ಕೆ ತರುವಷ್ಟು ಜನ ಇಲ್ಲಿದ್ದೀರಾ. ವಿಚಾರವನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹೆಣ ಎತ್ತವರು ಅಥವಾ ನಾಲ್ಕು ಜನ ಹೆಣ ಹೊರುವವರು ಯಾಕಾಗಿ ಈ ಭಾಷೆಯನ್ನ ಬಳಸಿದಿರಿ ಅಂತ ನಾನು ಕೇಳಬೇಕಾಗ್ತದೆ. ಯಾಕೆಂದ್ರೆ ಬಹಳ ಮನಸ್ಸಿಗೆ ನನಗೆ ನೋವು ತಂದಿದೆ ನೀವು ಮಾತಾಡಿರುವಂತಹ ಆ ಮಾತು. ಹೆಣಕ್ಕೆ ಎತ್ತಬೇಕು, ಹೊರಬೇಕು ಅಂತ ನಾವೇನ್ ಮಾಡ್ತೀವಿ ಹೇಳಿ? ಯಾಕಂದ್ರೆ ಇಲ್ಲಿ ಮಾತಾಡಬೇಕಾಗಿದೆ. ಚಟ್ಟ ಕಟ್ತೀವಿ ಅಲ್ಲ, ಆ ಚಟ್ಟಕ್ಕೆ ನಾವೇನ್ ಕಟ್ತೀವಿ? ಬೊಂಬನ್ನ ಯೂಸ್ ಮಾಡ್ತೀವಿ, ಬಿದಿರು ಬೊಂಬನ್ನ. ಆ ಬಿದಿರು ಬೊಂಬನ್ನ ಚಟ್ಟಕ್ಕೂ ಕಟ್ತೀವಿ, ಪಲ್ಲಕ್ಕಿಗೂ ಕಟ್ತೀವಿ. ಆ ಪಲ್ಲಕ್ಕಿಯೆಲ್ಲ ನಿಮ್ಮನ್ನ ಕೂಡಿಸಿ ಮೆರವಣಿಗೆ ಮಾಡಬೇಕು ಅಂತ ನಿಮ್ಮನ್ನ ಒಬ್ಬ ನಾಯಕ ಅಂತ ನಾವು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನೀವು ಕೊಟ್ಟಂತ ಬಿರುದು ಏನು?
ಪಕ್ಷವನ್ನ ಚಟ್ಟಕ್ಕೆ ಸಮಾನವಾಗಿ ನಮ್ಮನ್ನ ಕಾರ್ಯಕರ್ತರನ್ನ ಚಟ್ಟಕ್ಕೆ ಹೋಲಿಸೋದನ್ನ ಮಾತಾಡಿದಂಥದ್ದು ನಿಮಗೆ ಎಷ್ಟು ಸೂಕ್ತ ಅನಿಸುತ್ತೆ ಅನ್ನುವಂಥದ್ದು ನಿಮಗೆ ನೀವೇ ಪ್ರಶ್ನೆಯನ್ನ ಹಾಕೊಳ್ಬೇಕಾಗಿದೆ. ಇದೇ ಬೊಂಬನ್ನ, ಇದೇ ಚಟ್ಟ ಕಟ್ಟುವಂತ ಬೊಂಬನ್ನ, ಬಿದಿರು ಬೊಂಬನ್ನ ನಾವು ಏಣಿ ಮಾಡ್ತೇವೆ, ಮೆಟ್ಲುಗಳಾಗಿ ಮಾಡಿ ನಮ್ಮ ಭುಜಗಳನ್ನ ನಿಮ್ಮ ಜೊತೆಗೆ 24 ಗಂಟೆಗಳ ನೀವು ಆತ್ಮಾವಲೋಕನವನ್ನ ಮಾಡ್ಕೊಳ್ಳಿ. ನಿಮ್ಮ ಮೆಟ್ಲುಗಳನ್ನ ಮೇಲಕ್ಕೆ ಹತ್ಕೊಳ್ಳೋಕೆ, ಬೆಂಗಳೂರುವರೆಗೂ ಹೋಗೋದಕ್ಕೆ, ನಿಮಗೆ ಟಿಕೆಟ್ ಸಿಗೋದಕ್ಕೆ, ನಿಮ್ಮ ಚುನಾವಣೆಗೆ ಹಗಲಿರುಳು ನಾವು ದುಡ್ದಿಲ್ವ ಅನ್ನುವಂಥದ್ದನ್ನ ನೀವು ಹೇಳಬೇಕು. ಇದೇ ಏಣಿಯಲ್ಲಿ ನೀವು ಮೆಟ್ಲುಗಳಾಗಿ ಹತ್ತಿರುವಂತಹದ್ದು, ನೀವು ಮೇಲೆ ನಾಯಕರಾಗಿ ಹತ್ತಿದ ಮೇಲೆ ಇದೇ ಮೆಟ್ಲುಗಳನ್ನ, ಏಣಿಯನ್ನ ಮೇಲಿಂದ ಹೊತ್ತು ಕೆಳಕ್ಕೆ ಬಿಸಾಕಿದ್ದೀರಾ ನೀವು. ಅದು ಒದ್ದ ಪರಿಣಾಮವೇ ನಿಮ್ಮ ಸುತ್ತಮುತ್ತಲು ಇರುವಂತ ಕೆಲವು ಗ್ರಹಗಳು ಇವತ್ತು ನಿಮ್ಮ ಸಂಪೂರ್ಣ ವ್ಯಕ್ತಿತ್ವವನ್ನ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ. ನೀವು ಆಲೋಚನೆಯನ್ನ ಮಾಡಬೇಕು, ನಾನು ಒಬ್ಬ ಲೀಡರ್ ಆಗಿದ್ರೆ ನನ್ನ ವ್ಯಕ್ತಿತ್ವ ಯಾವ ತರ ಇರಬೇಕು ಅನ್ನುವಂಥದ್ದು. ಹೌದು, ಪಕ್ಷಕ್ಕೆ ನಿಮ್ಮ ಒಬ್ಬರಿಗೆ ಯಾರೋ ಬಂದು ಮಾತಾಡ್ಲಿಲ್ಲ ಅಂತ ನೋವಾಗುತ್ತೆ ಅಂತ ನೀವು ಆಲೋಚನೆ ಮಾಡ್ತೀರಲ್ಲ. 250-300 ಜನ ಪಕ್ಷಕ್ಕಾಗಿ ದುಡಿಯುವಂತ ಹಿಂದುಳಿದ ವರ್ಗ, ಹಿಂದುಳಿದ ಸಮಾಜದ ಜನ ಅಲ್ಲಿ ಬಂದಾಗ ನಮ್ಮನ್ನು ಸಹಿತ 3 ಗಂಟೆಗಳ ಕಾಲ ಬೀದಿಯಲ್ಲಿ ಬಿಸಿಲಲ್ಲಿ ನಿಲ್ಲಿಸಿದ್ರಲ್ಲ, ಇದೆಷ್ಟು ನ್ಯಾಯ ಅನ್ನೋದನ್ನ ಹೇಳಬೇಕು ನೀವು. ಪಕ್ಷದ ಕಾರ್ಯಕರ್ತರಿಗೆ ಕೊಡುವಂತ ಗೌರವನ ಇದನ್ನ ಪ್ರಶ್ನೆ ಮಾಡಬಾರ್ದ. ಒಬ್ಬ ನಾಯಕ ಆಗಿರುವಂಥವರಿಗೆ, ನಾವು ಲೀಡರ್ಗಳು ಅನ್ಸ್ಕೊಂಡವರಿಗೆ, ಪಕ್ಷ ಜಿಲ್ಲಾ ಪಂಚಾಯತ್ಗೆ ಟಿಕೆಟ್ ಅನ್ನ ನಿಮ್ಮ ಧರ್ಮಪತ್ನಿಗೆ ಕೊಟ್ಟಂತಹ ಮಹಾನುಭಾವರು ಚುನಾವಣೆ ಬಂದಿದ್ದ ತಕ್ಷಣ ಗರಿಗರಿಯಾದಂತ ಬಿಳಿಯ ಅಂಗಿಗೆ ಸ್ಟಾರ್ಚ್ ಅನ್ನ ಹಾಕೊಂಡು ಗರಿಗರಿಯಾಗಿ ಬಂದು ಬೆನ್ಸ್ ಕಾರುಗಳಲ್ಲಿ ಮತ್ತು ದೊಡ್ಡ ದೊಡ್ಡ BMT ಕಾರುಗಳಲ್ಲಿ ಇದ್ದಿದ್ದ ತಕ್ಷಣ ನಿಮಗೆ ದೊಡ್ಡ ನಾಯಕರಾಗಿ ಕಾಣಿಸ್ತಾರೆ. ಇಲ್ಲಿ ಫೀಲ್ಡ್ ಅಲ್ಲಿ ಒಂದೊಂದು ಮತಗಟ್ಟೆಯಲ್ಲೂ ಸಹ ಕೆಲಸ ಮಾಡುವಂತ ಕಾರ್ಯಕರ್ತರು ನಿಮ್ಗೆ ಏನಂತ ಯಕಶ್ಚಿತ್ ಅನ್ನಿಸ್ತಾರ? ಆಲೋಚನೆ ಮಾಡ್ಬೇಕಲ್ವಾ? ನಾನು ಒಬ್ಬ ಲೀಡರ್ ಅನ್ನಂಥವರಿಗೆ ನನ್ನ ಮನಸ್ಥಿತಿ, ಮನೋಭಾವ ಹೇಗಿದೆ ಅನ್ನುವಂಥ ಪ್ರಶ್ನೆಯನ್ನ ಇದಕ್ಕೆ ಹಾಕೊಳ್ಬೇಕು. ಚುನಾವಣಾ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಅಂತ ಇದ್ರು, ಎಲ್ಲರೂ ಈ ಬೀಗವನ್ನ ಒಡೆದು ಬಿಡೋಣ ಅಂತ ಹೇಳ್ತಿದ್ರು. ನಾನು ಹೇಳಿದೆ, ಅದು ನಮ್ಮ ಸಭ್ಯತೆ ಅಲ್ಲಪ್ಪ, ಆದಷ್ಟು ಅವರಿಗೆ ಕೊಟ್ಟಂತಹದ್ದು ಬೀಗದ ಕೈಯನ್ನ ತರ್ಸೋಣ, ತರಿಸಿಬಿಟ್ಟು ನಾವು ಮತ್ತೆ ಅಲ್ಲಿ ಸಭೆಯನ್ನ ಮಾಡೋಣ ಅಂತ ಆ ಬೀಗವನ್ನ ತೆಗೆಸಿ ಸಮಾಧಾನ ಮಾಡಿ ಸಭೆಯನ್ನ ಮಾಡಿದ್ವಿ. ಆದ್ರೆ ನೀವು ನಾಯಕರಾಗಿ ಒಬ್ಬ ಕಾರ್ಯಕರ್ತರಿಗೆ ಅಷ್ಟು ಜನಕ್ಕೆ ಒಂದು ನಾನು ಈ ಬೀಗ ಹಾಕಿಸಿದ್ದಕ್ಕೆ ಇದರ ಹಿನ್ನೆಲೆ ಏನು ಅಥವಾ ಯಾಕಾಗಿ ಹಾಕಿಸಿದೆ ಅಂತ ಒಂದು ಕಾರಣವನ್ನು ಕೊಡದೆ, ಅವರ ಒಂದು ಕ್ಷಮೆಯನ್ನು ಕೇಳದೆ ಸಭೆಯನ್ನ ಮಾಡಿಕೊಂಡು ನೇರವಾಗಿ ಎದ್ದು ಹೋದರಲ್ಲ, ರಾಜ್ಯದ ನಾಯಕರ ಜೊತೆ ಕೂತ್ಕೊಂಡು, ಇದು ಎಷ್ಟು ಸಭ್ಯತೆ ಅನ್ನೋದನ್ನ ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ ನೋಡ್ತೀನಿ. 2023 ನಮ್ಮ ಗ್ರಾಫ್ ಹೇಗಿದೆ ಅಂತ ನಿಮಗೆ ಗೊತ್ತಾ? 2008ರಲ್ಲಿ ನಾವು ತೆಗೆದುಕೊಂಡ ನಂತರ 2013ರಲ್ಲಿ ನಮ್ಮ ಗ್ರಾಫ್, ನಾವು ಎರಡನೇ ಸ್ಥಾನದಲ್ಲಿದ್ದವರು ಮೂರನೇ ಸ್ಥಾನಕ್ಕೆ ಬಂದ್ವಿ. ಮೂರನೇ ಸ್ಥಾನದಿಂದ ನೆಕ್ಸ್ಟ್ ಎಲೆಕ್ಷನ್ಗೆ ನಾಲ್ಕನೇ ಸ್ಥಾನ ಬಂದ್ವಿ. ಮೊನ್ನೆ ನಾವು ಬಹಳ ನನಗೆ ನೋವಾಗಿರುವಂತ ಸಂಗತಿ, ಇಷ್ಟು ಜನ ಇದ್ರು ನಮಗೆ ಬಂದಂತದ್ದು ಓಟುಗಳೆಷ್ಟು? 8,123. ಭಾರತೀಯ ಜನತಾ ಪಾರ್ಟಿಗೆ 8,123 ಓಟ್ ಆಗಿರೋದು. ಯಾಕಂದ್ರೆ ನಿಮಗೆ ನಾವೇನಾದ್ರೂ ಮಾತಾಡಕ್ ಹೋಯ್ತು ಅಂದ್ರೆ, ಟಿಕೆಟ್ ತಗೊಂಡ್ ಬರ್ಬೇಕಾದ್ರೆ ನಮ್ಮ ನಾಯಕರಿಗೆ ಏನ್ ಹೇಳಬೇಕು ಅದು ಬಹಳ ಚೆನ್ನಾಗಿ ನಿಮಗೆ ಹೇಳೋದು ಬರ್ತದೆ. ಟಿಕೆಟ್ ತೆಗೆದುಕೊಂಡು ಬಂದ ಮೇಲೆ ನಾವು ಸೋತ ಮೇಲೆ ಅದಕ್ಕೆ ಕಾರಣವನ್ನ ಏನ್ ಕೊಡಬೇಕು ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ನೀವೆಲ್ಲ ನುರಿತ ರಾಜಕಾರಣಿಗಳು. ಅದಲ್ಲ, ನಮಗೆ ಗೆಲುವು ಬೇಕು ಅಂದ್ರೆ ನಾವೆಲ್ಲ ಸೇರಿ ಇದನ್ನು ಒಟ್ಟಿಗೆ ಗೆಲ್ಲಿಸುವಂತದ್ದು ಏನು ಮಾಡಬೇಕು ಅಂತ ಸ್ಟ್ರಾಟಜಿಯನ್ನ ಮಾಡೋದು ಬಹಳ ಮುಖ್ಯ. ಅದ್ಭುತವಾದಂತ ನಾಲ್ಕು ಚುನಾವಣೆಗಳನ್ನ, 18 ವರ್ಷಗಳನ್ನ ನಾವು ಅನ್ಯಾಯವಾಗಿ ಕಳೆದಿದ್ದೇವೆ. ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿಗಳು ಇದ್ದಾಗ ಈ ರಾಷ್ಟ್ರದಲ್ಲಿ ಸುಮಾರು 21ರಿಂದ 22 ರಾಜ್ಯಗಳಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಕೂಗಳತೆಯಲ್ಲಿರೋ ಬೆಂಗಳೂರು, ಯಲಹಂಕ ಇವುಗಳಲ್ಲಿ ನಾವು ಶಾಸಕರಾಗಿದ್ದೇವೆ. ದೊಡ್ಡಬಳ್ಳಾಪುರದಲ್ಲಿ ಶಾಸಕರಾಗಿದ್ದೇವೆ. 35 ಕಿಲೋಮೀಟರ್ ದೂರದಲ್ಲಿರುವಂತಹ ಗೌರಿಬಿದನೂರಿನಲ್ಲಿ ನಮಗೆ ಶಾಸಕರಾಗಕ್ಕಾಗಿಲ್ಲ. ಆದ್ರೆ ನಮ್ಮ ಪೊಟೆನ್ಷಿಯಲ್ ಕಾರ್ಯಕರ್ತರ ಶಕ್ತಿ ಬಹಳ ಜಾಸ್ತಿ ನಮ್ಮಲ್ಲಿ ಇದೆ. ಅದು ನಮಗೆ ನೋವಿನ ಸಂಗತಿ. ಯಾಕೆಂದ್ರೆ ಇಲ್ಲಿ ಗೊಂದಲ ಪ್ರಾರಂಭ ಆಗಿದ್ದು ಎಲ್ಲಿ ಅಂದ್ರೆ, ಅವ್ರು ಯಾರೋ ಅವ್ರಿಗೆ ಬೇಕಾದಂತಹವರು. ಪಕ್ಷದಲ್ಲಿ ನಮ್ಮೆಲ್ಲರಿಗೂ ಗಮನಕ್ಕೆ ತರಬಹುದಾಗಿತ್ತು. ನಾವು ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನ ಬಗೆಹರಿಸಬಹುದಾಗಿತ್ತು. ನಮ್ಮ ಯಾರ ಗಮನಕ್ಕೂ ತರಲಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಒಂದು ನಾಲ್ಕೈದು ಜನ ರಾಜ್ಯಕ್ಕೆ ಹೋದ್ರು, ಹೆಸರನ್ನ ಕೊಟ್ರು, ಬಂದ್ರು. ನಮ್ಮ ಕಾರ್ಯಕರ್ತರು ನಮಗೂ ಗೊತ್ತಿರಲಿಲ್ಲ ಪದಾಧಿಕಾರಿಗಳಾಗಿ. ಮೊನ್ನೆ ಒಂದು ಕೋರ್ ಕಮಿಟಿಯ ಸಭೆಯನ್ನ ಕರೆದಾಗ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಮೇಘನಾಥ್ ಅವರು ಎಲ್ಲರೂ ಇದ್ರು, ನಮ್ಮ ಸಂಸದರು ಎಲ್ಲರೂ ಇದ್ರು. ಅವ್ರ ಮುಂದೆ ಪ್ರಸ್ತಾಪ ಮಾಡಿದಾಗ ನಮ್ಮ ಹಿಂದಿನ ಅಭ್ಯರ್ಥಿಗಳಾಗಿದ್ದಂಥವ್ರು ಅವರು ಒಂದು ಹೆಸರನ್ನು ಪ್ರಸ್ತಾಪ ಮಾಡಿದ್ರು, ನಗರಕ್ಕೆ ಮತ್ತು ಗ್ರಾಮಾಂತರಕ್ಕೆ. ಯಾರೇ ಏನ್ ಹೇಳಿದ್ರು ಸತ್ಯ ಇರಬೇಕು. ನಾವು ಸುಮ್ಮನೆ ಏನಂದ್ರೆ ಅದನ್ನ ನಾವು ಮಾತಾಡಬಾರದು.
ಜೊತೆಗೆ ನಮ್ಮ ಮಧುಸೂದನ್ ನಾರಾಯಣ ರೆಡ್ಡಿಯವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಸಹ ಸಭೆಯಲ್ಲಿದ್ದರು. ಅವರು ಹೇಳಿದ್ರು, ಯಾಕಂದ್ರೆ ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಇಬ್ರು, ನಗರದಲ್ಲಿಬ್ರು ಮತ್ತು ಗ್ರಾಮಾಂತರದ ಇಬ್ರು ಆಕಾಂಕ್ಷಿಗಳು ನಾವು ಅಧ್ಯಕ್ಷರಾಗಬೇಕು, ನಾವು ಸಮರ್ಥವಾಗಿ ಪಾರ್ಟಿಯನ್ನ ಕಟ್ತೇವೆ ಅಂತ ನನಗೆ ಅವರ ಹೆಸರು ಹೇಳಿದ್ರು. ಇವರು ಅನ್ಕೊಂಡಂತ ಹೆಸರು ನನಗೇನು ಯಾವತ್ತೂ ಹೇಳಿರ್ಲಿಲ್ಲ, ನನ್ನ ಜೊತೆಗೆ ಯಾವತ್ತೂ ಇವರು ಚರ್ಚೆ ಮಾಡಿಲ್ಲ. ನನ್ನ ಕೇಳಿದಾಗ ನಾನು ಕೋಡಿಲ್ಲಪ್ಪ ಅವರಾಗಿರ್ಬೋದು, ನಮ್ಮ ಮಧುಸೂದನ್ ನಾರಾಯಣ ರೆಡ್ಡಿ ಆಗಿರ್ಬೋದು, ಅಥವಾ ನಮ್ಮ ಹರೀಶ್ ಅವರಾಗಿರ್ಬೋದು, ಅಥವಾ ವೇಣುಮಾಧವ್ ಅವರ ಹೆಸರನ್ನು ಸಹ ನಾವು ಹೇಳಿದ್ವಿ. ಅಲ್ಲಿ ರಾಜ್ಯ ಕೇಳುತ್ತೆ, ನಮ್ಮ ವ್ಯವಸ್ಥೆಯಲ್ಲಿ ಯಾರದೇ ಒಬ್ಬರ ಹೆಸರು ಕೊಟ್ಟರೆ ನಾವು ತೆಗೆದುಕೊಳ್ಳೋದಿಲ್ಲ, ನಾವು ನಮಗೆ 3ರಿಂದ 4 ಹೆಸರನ್ನ ಕೊಡಬೇಕು ಅಂತ ಕೇಳುತ್ತೆ. 3ರಿಂದ 4 ಹೆಸರು ಕೊಡಬೇಕು ಅಂದ್ರೆ ಕೊಡ್ಲೇಬೇಕಲ್ಲ. ಇದನ್ನ ಬಂದಿದ್ದು ತೀರ್ಮಾನ ಮಾಡಲಿ, ರಾಜ್ಯ ತೀರ್ಮಾನ ಮಾಡುತ್ತೆ ಯಾರಿಗೆ ಸಂಘಟನೆಯಲ್ಲಿ ಜವಾಬ್ದಾರಿಯನ್ನ ಕೊಡಬೇಕು, ಏನ್ ಮಾಡಬೇಕು ಅಂತ ರಾಜ್ಯ. ಆದ್ರೆ ನೀವು ಏಕಾಏಕಿ ನಮ್ಮ ಯಾರ ಮಂಡಲದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ನಾವು ಜಿಲ್ಲಾ ಪದಾಧಿಕಾರಿಗಳಿದ್ದೇವೆ, ನಮ್ಮ ಗಮನಕ್ಕೆ ತರದೆ ಕಾರ್ಯಕರ್ತರ ಸಭೆ, ಇದು ಅನಧಿಕೃತ. ಪಕ್ಷದಲ್ಲಿ ಈ ತರದ ಬೆಳವಣಿಗೆಗಳು ಪಕ್ಷಕ್ಕೆ ಮಾರಕ. ಯಾವುದೇ ಹಿಂಬಾಲಕರು ಕೆಲವರು ಸಿಕ್ಕ ಸಿಕ್ಕ ಪಕ್ಷದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಗೆದ್ದು ಅವರು ಮಾತ್ರ ಅಧಿಕಾರವನ್ನ ಪಡೆಯಬೇಕು, ಅದನ್ನ ಬಹಳ ಸಂತೋಷ ಪಡ್ತೀರಾ. ಅದನ್ನ ಸಂತೋಷ ಪಟ್ಟು ಇವನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಇವನಿಗೆ ಒಂದು ಶಿಸ್ತು ಕ್ರಮವನ್ನ ಕೈಗೊಳ್ಳಿ ಅಂದ್ರೆ ಕುತ್ತಿಗೆ ಕೊಯ್ಯಕ್ಕಾಗುತ್ತಾ? ಯಾವನಾದ್ರೂ ಕುತ್ತಿಗೆ ಕೊಯ್ಯಿರಿ ಅಂತಲ್ಲ ನಾವು ಹೇಳುವಂಥದ್ದೇನು, ನೀನು ಈ ತರದ್ದು ಮಾಡಕೂಡ್ದು ಅಂತ ನಾವು ಪನಿಷ್ ಮಾಡಬೇಕು. ಅದನ್ನ ಬಿಟ್ಟು ನೀವು ಈ ತರದ ಮಾತುಗಳನ್ನ ಮಾತಾಡಿದ್ರೆ.